ಖ್ಯಾತ ನಟರಾದಂಥ ಸುನೀಲ್ ಅವರು ಇನ್ನಿಲ್ಲ. ಹಾಗಾದರೆ ಏನಾಯ್ತು ಅವರಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಟ ಸುನೀಲ್ ರಾವ್ ಅಂದರೆ ತಕ್ಷಣ ಈಗ ನೆನಪಾಗೋದು ಬಹಳ ಜನಕ್ಕೆ ಕಡಿಮೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಆಗಿನ ಎಕ್ಸ್ಕ್ಲೂಸಿವ್ ಸಿನಿಮಾದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹಿಟ್ಟನ್ನು ಕೂಡ ಪಡೆದುಕೊಂಡಿದ್ದರು. ಇನ್ನು ವಿಜಯಶಾಂತಿ ಅವರ ಜೊತೆ ಒಂದೇ ಮಾತರಂ ಎಂಬ ಸಿನಿಮಾನು ಕೂಡ ಮಾಡಿ ಅಲ್ಲೂ ಕೂಡ ಅದ್ಭುತವಾದಂಥ ಹಿಟ್ಟನ್ನು ಕೂಡ ಪಡೆದುಕೊಂಡಿತ್ತು. ಈ ಒಂದೇ ಮಾತರಂ ಸಿನಿಮಾ ಎರಡು ಸಾವಿರದ ಇಸ್ವಿಯಲ್ಲಿ ಬಂದ ನಂತರ ಎರಡು ಸಾವಿರದ ಆರರ ಎಕ್ಸ್ಕ್ಯೂಸ್ ಮಿ ಕೂಡ ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದು ಕೊಡ್ತಿದ್ದು. ಅಜಯ್ ಮತ್ತು ಸುನೀಲ್ ಹಾಗೂ ರಮ್ಯಾ ಕಾಂಬಿನೇಷನ್ ಬಂದಂಥ ಅತಿ ದೊಡ್ಡ ಸಿನಿಮಾನೂ ಕೂಡ ಆಯಿತು. ನಟ ಪ್ರೇಮ್ ನಿರ್ದೇಶನದ ಈ ಸಿನಿಮಾದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಬ್ರೇಕ್ ಸಿಕ್ತು. ಇದಾದ ನಂತರ ಚಪ್ಪಾಳೆ ಮಾಡಿದ್ರು. ಚಪ್ಪಾಳೆಯಲ್ಲೂ ಕೂಡ ಒಳ್ಳೆ ಸಾಂಗ್ಗಳು ಹಿಟ್ಟಾದ ನಂತರ ಸ್ಟೋರಿ ಲೈನಲ್ಲೂ ಕೂಡ ತುಂಬ ಹಿಟ್ಟಾಗಿ ಬಂದರು. ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟು ಸುಮಾರು ಮೂವತ್ತಕ್ಕೂ ಅಧಿಕ ಸಿನಿಮಾಗಳ ನಾಯಕರಾಗಿ ಗುರುತಿಸಿಕೊಂಡಿದ್ದಂಥ ನಟ ಸುನೀಲ್ ರಾವ್ ಅವರು ಬರ್ತಾ ಬರ್ತಾ ಕಣ್ಮರೆಯಾಗಿ ಹೋದ್ರು ಅಂತ ಹೇಳ್ಬೋದು. ಸದ್ಯ ಈಗ ಚಿತ್ರರಂಗದ ದೂರ ಇದ್ದು ಬೇರೆ ಬೇರೆ ಬಿಸ್ನೆಸ್ಗಳಲ್ಲಿ ತೊಡಗಿಸಿಕೊಂಡರು. ಆಗಾಗ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಚಿಕ್ಕ ಪುಟ್ಟ ಸಿನಿಮಾಗಳು ಮಾಡೋದ್ರ ಮೂಲಕ ಕಾಣಿಸಿರ್ತಾರೆ. ಬಿಟ್ಟರೆ ಇಂದಿಗೂ ಕೂಡ ಅವರೆಲ್ಲೂ ಕೂಡ ಕಾಣಸಿಗೋದಿಲ್ಲ. ಈಗ ಅವರದಿಂದ ಸ್ವಂತ ಉದ್ಯಮ ಮತ್ತು ಹೋಟೆಲ್ಗಳನ್ನು ಕೂಡ ಹೊಂದಿದ್ದಾರೆ. ಈಗ ಅದನ್ನೇ ನೋಡಿಕೊಂಡು ಜೀವನ ಸಾಗಿಸ್ತಿದ್ದಾರೆ. ಈ ಮೂಲಕ.